ಹಾಯ್ ಹಲೋ ನಮಸ್ಕಾರ welcome back to React with Sandesha S ಹೊಸ ಪ್ರೋಮೋ ಒಂದು ರಿಲೀಸ್ ಆಗಿದೆ ಬಿಗ್ ಬಾಸ್ ಕಡೆಯಿಂದ ಸೀಸನ್ ಹನ್ನೊಂದರ ಬಗ್ಗೆ. ಏನಪ್ಪಾ ಅಂದ್ರೆ ಆ ಪ್ರೋಮೋ ಯಾರೆಲ್ಲ ನೋಡಿದ್ರೆ ಏನ್ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಯಾರೆಲ್ಲ ನೋಡಿಲ್ವೋ ಅವ್ರಿಗೋಸ್ಕರ ಈ ಒಂದು ಆಡಿಯೋ.
ಹನ್ನೊಂದರ ಬಿಗ್ ಬಾಸ್ನಲ್ಲಿ ಒಂದಲ್ಲ, ಎರಡು ಮನೆ. ಸ್ವರ್ಗ, ನರಕ. ಬಿಗ್ ಬಾಸ್ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಅಸಲಿ ಆಟ ನಿಮ್ಮಿಂದ ಶುರು ಆಗ್ತಾ ಇದೆ. ಮನೆ ಒಳಗಡೆ ಹೋಗೋ ಸ್ಪರ್ಧಿಗಳ ಹೆಸರನ್ನ ನಾವ್ ಹೇಳ್ತೀವಿ. ಅವರು ಸ್ವರ್ಗಕ್ಕೆ ಹೋಗ್ಬೇಕಾ, ನರಕಕ್ಕೆ ಹೋಗ್ಬೇಕಾ ಅನ್ನೋ ನಿರ್ಧಾರ ನಿಮ್ಮ ಕೈಯಲ್ಲಿ. ಇನ್ನೂ ಡೀಟೇಲ್ಸ್ ಬೇಕು ಅಂದ್ರೆ ರಾಜ ರಾಣಿ ಫೈನಲ್ ಎಪಿಸೋಡ್ ನೋಡಿ.
ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಈ ಸಾರಿ ಏನು ಸೀಸನ್ ಹನ್ನೊಂದು ನಡೀತಾ ಇದೆ. ಅದೇನಂತಂದ್ರೆ, ಸೊ ಮೊದಲಿಗೆ ಬಿಗ್ ಬಾಸ್ ಒಳಗಡೆ ಯಾರು ಹೋಗ್ತಾ ಇದ್ದಾರೆ ಅನ್ನೋ ಒಂದಷ್ಟು ಜನರ ಬಗ್ಗೆ ಈ ಸಾರಿ ಏನು ಈ ಶನಿವಾರ ರಾಜಾರಾಣಿ ಗ್ರ್ಯಾಂಡ್ ಫಿನಾಲೆ ಇರುತ್ತೆ, ಆವತ್ತಿನ ದಿನ ಅನೌನ್ಸ್ ಮಾಡ್ತಾರೆ. ಅಂಡ್ ಆವತ್ತಿನ ದಿನ ಜನರಿಗೆ ವೋಟ್ ಮಾಡುವಂತ ಅವಕಾಶ ಇರುತ್ತೆ. ಆ ವೋಟ್ ಯಾವ ರೀತಿ ಅಂತಂದ್ರೆ, ಸೊ ಈ ಬಿ- ಈ ಸಾರಿ ಬಿಗ್ ಬಾಸ್ ಅಲ್ಲಿ ಎರಡು ಮನೆ ಇದೆ ಅಂತ ಹೇಳಿದ್ರು. ಆ ಎರಡು ಮನೆ, ಒಂದು ನರಕ, ಇನ್ನೊಂದು ಸ್ವರ್ಗ. ಆ ನರಕ ಮತ್ತು ಸ್ವರ್ಗಕ್ಕೆ ಕಳಿಸುವಂತಹ ಆಪ್ಷನ್ ಜನಗಳಿಗಿದೆ. ಅದು ಯಾವತ್ತು? ಶನಿವಾರ ಇರುವಂತಹ ರಾಜಾರಾಣಿ ಗ್ರ್ಯಾಂಡ್ ಫಿನಾಲೆ ದಿನ. ಸೊ ಬಿಗ್ ಬಾಸ್ ಅನೌನ್ಸ್ ಮಾಡ್ತಾರೆ, ಇವರು ಬಿಗ್ ಬಾಸ್ ಮನೆ ಹೋಗ್ತಾ ಇದ್ದಾರೆ, ಇವರು ಕಂಟೆಸ್ಟೆಂಟ್ಗಳಂತ. ಅದೇ ಟೈಮಲ್ಲಿ ಜನರಿಗೆ ಒಂದಷ್ಟು ಆಪ್ಷನ್ಸ್ ಇರುತ್ತೆ, ಲೈಕ್ ಆ ಕಂಟೆಸ್ಟೆಂಟ್ಗಳನ್ನ ಸ್ವರ್ಗಕ್ಕೆ ಕಳಿಸ್ಬೇಕಾ, ನರಕಕ್ಕೆ ಕಳಿಸ್ಬೇಕಾ ಅನ್ನೋದು. ಸೊ ಅದೇ ರೀತಿ ಜನಗಳು ಹೆಚ್ಚು ಓಟ್ ಏನ್ ಸ್ವರ್ಗಕ್ಕೆ ಅಂತ ಅಂದ್ರೆ ಸ್ವರ್ಗಕ್ಕೆ ಕಳಿಸ್ತಾರೆ ಕಂಟೆಸ್ಟೆಂಟ್ಗಳನ್ನ, ನರಕ ಅಂತ ಬಂದಾಗ ನರಕಕ್ಕೆ ಕಳಿಸ್ತಾರೆ. ಅಂಡ್ ಇನ್ನ ಒಂದಷ್ಟು ಏನು ಬಿಗ್ ಬಾಸ್ ಮನೆಗೆ ಹೋಗುವಂತ ಕಂಟೆಸ್ಟೆಂಟ್ಗಳನ್ನ ಗ್ರ್ಯಾಂಡ್ ಪ್ರೀಮಿಯರ್ ದಿನ, ಏನು ಬಿಗ್ ಬಾಸ್ ಟ್ವೆಂಟಿ ಏಯ್ತ್ ಏನು ಆರು ಗಂಟೆಗೆ ಶುರುವಾಗುತ್ತೆ. ಸೊ ಆವತ್ತು ಒಂದಷ್ಟು ಕಂಟೆಸ್ಟೆಂಟ್ಗಳು ಇರ್ತಾರಲ್ಲ, ಅವ್ರನ್ನ ಮತ್ತೆ ವೋಟ್ ಮಾಡಿ ಸ್ವರ್ಗಕ್ಕೆ ಕಳಿಸ್ಬೇಕಾ, ನರಕಕ್ಕೆ ಕಳಿಸ್ಬೇಕಾ ಅನ್ನೋ ಒಂದು ವೋಟಿಂಗ್ ನಡೆಯುತ್ತೆ. ಸೊ ಅಲ್ಲಿ ಎರಡು ಇಬ್ಬರಿಗೂ ಆಪ್ಷನ್ ಇರುತ್ತೆ. ಒಂದು ಹೊರಗಡೆ ಇರುವಂತಹ ಜನಗಳಿಗೆ, ಇನ್ನೊಂದು ಒಳಗಡೆ ಇರುವಂತಹ ಆಲ್ರೆಡಿ ಹೋಗಿರುವಂತಹ ಕಂಟೆಸ್ಟೆಂಟ್ಗಳಿಗೂ ಸಹ ಆಪ್ಷನ್ ಇರುತ್ತೆ, ಅವ್ರು ಎಲ್ಲಿಗೆ ಬರಬೇಕು, ಸ್ವರ್ಗಕ್ಕೆ ಬರಬೇಕಾ, ನರಕಕ್ಕೆ ಬರಬೇಕಾ ಅನ್ನೋದು. ಸೊ ಇದು ಈ ಸರಿ ಬಿಗ್ ಬಾಸ್ ಏನು ಇತಿಹಾಸದಲ್ಲಿ ಇದುವರೆಗೆ ಯಾವ ಸೀಸನ್ ಕನ್ನಡ ಸೀಸನ್ ಅಲ್ಲಿ ಇರಲಿಲ್ಲ. ಸೊ ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು. I think Hindi season ಅಲ್ಲಿ ಸಿಕ್ಸ್ತ್ ಅಥವಾ ಸೆವೆಂತ್ ಸೀಸನ್ ಅನ್ಸುತ್ತೆ. ಸೊ ಅಲ್ಲಿ ಈ ಹೆಲ್ ಅಂಡ್ ಹೆವೆನ್ ಅನ್ನೋ ಕಾನ್ಸೆಪ್ಟ್ ಮಾಡಿದ್ರು, ತುಂಬಾನೇ ಹಿಟ್ ಆಗಿತ್ತು ಆ ಒಂದು ಸೀಸನ್. ಸೊ ಅದೇ ಕಾನ್ಸೆಪ್ಟ್ ನ ಕನ್ನಡ ನೇಟಿವಿಟಿಗೆ ತಕ್ಕಂಗೆ ಖಂಡಿತವಾಗ್ಲೂ ಆ, ತಂದಿರ್ತಾರೆ Bigg Boss team. And Bigg Boss team ಅಂತೂ ಸಖತ್ತಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಅಂಡ್ ಈ ಒಂದು ಏನು ಆ, ಈ ಬಿಗ್ ಬಾಸ್ ಮನೆಗೆ ಯಾರು ಹೋಗ್ತಾ ಇದ್ದಾರೆ ಅನ್ನೋ ಲಿಸ್ಟ್ ಇದೆಯಲ್ಲ, ಅದು ಎಲ್ಲೂ ಬಿಟ್ಕೊಡ್ತಾ ಇಲ್ಲ, ಯಾರಿಗೂ ಗೊತ್ತಾಗ್ತಾ ಇಲ್ಲ. ತುಂಬಾ ಜನ ಹೇಳ್ತಾ ಇದ್ದಾರೆ ಅವ್ರು ಹೋಗ್ತಾ ಇದ್ದಾರೆ, ಇವ್ರು ಹೋಗ್ತಾ ಇದ್ದಾರೆ ಅಂತ. ಬಟ್ ಯಾರಿಗೂ ಗೊತ್ತಿಲ್ಲ ಹಂಡ್ರೆಡ್ ಪರ್ಸೆಂಟ್ ಇವರೇ ಹೋಗ್ತಾ ಇದ್ದಾರೆ ಅನ್ನೋ ಒಂದು ಯಾವುದೇ ಒಂದು ಅಪ್ಡೇಟ್ ಇಲ್ಲ ಯಾರ ಹತ್ರನು. ಸೊ ತುಂಬಾ ನೀಟಾಗಿ ಪ್ಲಾನ್ ಮಾಡಿ ಮಾಡ್ತಾ ಇರುವಂತಹ ಒಂದು ಸೀಸನ್ ಇದು ಅಂತ ಖಂಡಿತವಾಗ್ಲೂ ಹೇಳಬಹುದು. ಅಂಡ್ ಬಿಗ್ ಬಾಸ್ ಟೀಮ್ಗೆ ಹ್ಯಾಟ್ಸ್ ಆಫ್ ಕೂಡ, ಯಾಕಂದ್ರೆ ಅಷ್ಟು ನೀಟಾಗಿ ಈ ಎಲ್ಲ ಇದುವರೆಗೂ ಮಾಡಿರೋ ಪ್ರೋಮೋಗಳಿರ್ಬೋದು ಅಥವಾ ಈ ಒಂದು ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡಿರುವಂಥದ್ದು ಇರ್ಬೋದು, ಸೂಪರ್ ಆಗಿ ಮಾಡ್ತಾ ಇದೆ Bigg Boss team. And Bigg Boss season ಏನು ಹನ್ನೊಂದು ಏನಿದೆ ಹಿಟ್ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಯಾಕಂದ್ರೆ ಮಾಡ್ತಾ ಇರೋದು ನರಕ ಅಂಡ್ ಸ್ವರ್ಗ ಅನ್ನೋ ಕಾನ್ಸೆಪ್ಟ್. ಇದರಲ್ಲಿ ಖಂಡಿತವಾಗ್ಲೂ ಗಲಾಟೆಗಳಿದ್ದೇ ಇರುತ್ತೆ. ಯಾಕಂದ್ರೆ ಪ್ರೀವಿಯಸ್ ಸೀಸನ್ ಅಲ್ಲಿ ನಾವು ನೋಡಿದೀವಿ, ಗಂಧರ್ವರು ರಾಕ್ಷಸರು ಅಂತ ಬಿಟ್ಟಾಗ್ಲೇನೆ ಆ ರೀತಿ ಗಲಾಟೆ ಆದಂತಹ ಒಂದು ಸೀಸನ್ ಅದು. ಇನ್ನು ನರಕ ಸ್ವರ್ಗ ಅನ್ನೋ ಕಡೆ ಖಂಡಿತವಾಗ್ಲೂ ಆ ಒಂದು ಹೀಟ್ ಇದ್ದೇ ಇರುತ್ತೆ. ಸೊ ಬೇರೆ ತರನೇ ಬ್ಲಾಸ್ಟ್ ಆಗುತ್ತೆ, ಬೆಂಕಿ ಅಂತಾನೆ ಹೇಳ್ಬೋದು. ತುಂಬಾ ಜನ ವೇಟ್ ಮಾಡ್ತಾ ಇದ್ದಾರೆ. ಸೊ ನೋಡೋಣ. ಸೊ ಒಂದಷ್ಟು ಜನರು ಏನು ಬಿಗ್ ಬಾಸ್ ಮನೆಗೆ ಹೋಗ್ತಾ ಇದ್ದಾರೆ ಅನ್ನೋ ಒಂದಷ್ಟು ಲಿಸ್ಟ್ಗಳಿದೆ. ಲೈಕ್ ಕಿರಣ್ ರಾಜ್ ಅವ್ರು ಹೋಗ್ತಾ ಇದ್ದಾರೆ, ಅದ್ವಿತಿ ಶೆಟ್ಟಿ ಅವ್ರು ಹೋಗ್ತಾ ಇದ್ದಾರೆ, ಅಶ್ವತಿ ಶೆಟ್ಟಿ ಅವ್ರು ಹೋಗ್ತಾ ಇದ್ದಾರೆ, ಒಂದಷ್ಟು ಜನ ಹೋಗ್ತಾ ಇದ್ದಾರೆ ಅನ್ನೋ ಒಂದಷ್ಟು ರೂಮರ್ಗಳಿದೆ. ಬಟ್ ಅದು ಯಾವುದು ಕನ್ಫರ್ಮ್ ಆಗಿಲ್ಲ. ಎಸ್, ನನ್ನ ಪ್ರಕಾರ ಕಿರಣ್ ರಾಜ್ ಅವ್ರು ಹೋಗ್ತಾ ಇರ್ಬೋದು, ಅದ್ವಿತಿ ಅವ್ರು ಹೋಗ್ತಾ ಇರ್ಬೋದು, ಹುಲಿ ಕಾರ್ತಿಕ್ ಅವ್ರು ಹೋಗ್ತಾ ಇರ್ಬೋದು. ಇದಿಷ್ಟು ಇರುವಂತಹ update. But Bigg Boss team really hats off. ಯಾವುದೇ ಒಂದು ಟೀಮ್ಗೂ ಸಹ ಇದುವರೆಗೂ ಯಾರು ಹೋಗ್ತಾ ಇದ್ದಾರೆ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗಿ ಗೊತ್ತಿಲ್ಲ. ಬಿಗ್ ಬಾಸ್ ಏನು ಈ ಶನಿವಾರ ರಾಜಾರಾಣಿ ಗ್ರ್ಯಾಂಡ್ ಫಿನಾಲೆ ನೋಡಿ ವೋಟ್ ಮಾಡಿ. ವೋಟಿಂಗ್ ಆಪ್ಷನ್ I think ನನ್ನ ಪ್ರಕಾರ ಜಿಯೋ ಏನು ಆ್ಯಪ್ ಅಲ್ಲಿ ವೋಟಿಂಗ್ ಆಪ್ಷನ್ ಇರುತ್ತೆ. ಸೊ ಅಲ್ಲಿ ನೀವು ಹೋಗಿ ವೋಟ್ ಮಾಡಬಹುದು, ಸ್ವರ್ಗಕ್ಕೆ ಹೋಗ್ಬೇಕಾ ನರಕಕ್ಕೆ ಹೋಗ್ಬೇಕಾ ಅನ್ನೋದನ್ನ. ಸೊ ಶನಿವಾರವರೆಗೂ ವೇಟ್ ಮಾಡಿ, ಸಿಗೋಣ ಮುಂದಿನ ವೇಳೆದಲ್ಲಿ. ಬಾಯ್.